ರಿಯಾಯಿತಿಗೋ ಇನ್ನೊಂದಕ್ಕೋ ಹೋಗ್ಬಿಟ್ಟು ಒಂದು ಪ್ರವಾಸ ಕೈಗೊಳ್ತಾರೆ ಅಂದ್ರೆ ಈ ದೇಶದ ಒಬ್ಬ ನಾಯಕನಾಗಿರ್ತಕ್ಕಂಥ ನೈತಿಕತೆ ಇದೇನಾ ಹಾಗಾದ್ರೆ?
ನಿಜ.
ಓಕೆ,
ಓಕೆ ಸರಿ, ಉತ್ತರ ಕೊಡ್ಲಾ?
ಎಸ್ ಎಸ್ ಬಸ್ ಸರ್, ಬರ್ತೀನಿ ಬರ್ತೀನಿ ಬರ್ತೀನಿ.
ನೋಡಿ, ನಾನು ಈಗ ನಿಜವಾಗ್ಲೂ ಅಲ್ಲ, ಒಂದು ನಿಮಿಷ, ಅಲ್ಲ ಒಂದು ನಿಮಿಷ, ಅಲ್ಲ ಒಂದು ನಿಮಿಷ, ಒಂದು ನಿಮಿಷ, ಆಯಿತು, ಒಂದು ಸರಿ
ಅಲ್ಲ ಸರ್, ಹೇಳಿ ಹೋಗ್ಬೇಕಲ್ವಾ? ಐವತ್ತರಿಂದ ಅರವತ್ತು ಪ್ರವಾಸಗಳು ಹಿಂದೆ ಇಲ್ಲ ಮುಂದೆ ಇಲ್ಲ, ಎಲ್ಲಿಗೆ ಹೋಗ್ತಿದ್ದೀನಿ, ಯಾರು ಮೀಟ್ ಮಾಡ್ತೀನಿ, ಎಲ್ಲಿದ್ದೀನಿ. ಮಲೇಷ್ಯಾದಲ್ಲಿ ಒಬ್ಬೊಬ್ಬರೇ ಬೈಕಲ್ಲಿ ಓಡಾಡ್ತಾರೆ ಅಂದ್ರೆ ನಿಮ್ಮ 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 ನಾಯಕನಿಗೆ ಜೀವ ಬೆದರಿಕೆಗಳಿಲ್ಲ ಹಾಗಾದ್ರೆ?
ಸರಿ, ಅಲ್ಲ ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಈಗ ನಾನು ಎರಡು ಪ್ರಶ್ನೆಯನ್ನು ನಾನು ನಮ್ಮ ಬಿ ಜೆ ಪಿ ಮಿತ್ರರು ಕೇಳಿದೆ. ಏನು ಅಂತ ಹೇಳಿ ನೋಡಿ ಸ್ವಾಮಿ, ಈ ದೇಶದ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ rahul gandhi ಅವರಿಗೆ ನೀವಿವತ್ತು ನಿಜವಾಗ್ಲೂ ಪ್ರಶ್ನೆ ಮಾಡ್ತಿರ್ತಕ್ಕಂಥದ್ದು ನಿಮ್ಮ ಗೃಹ ಇಲಾಖೆ ಎಷ್ಟು ಇನ್ಕೇಪಬಲ್ ಆಗಿದೆ ಅಂದರೆ, ಈ ದೇಶದ ಒಂದು ಕಾನ್ಫಿಡೆನ್ಷಿಯಲ್ ಇವತ್ತು ಪಾಕಿಸ್ತಾನದಿಂದ ಬಂದು ನೂರ ಇಪ್ಪತ್ತೇಳು ನೂರ ಐವತ್ನಾಲ್ಕು ಕಿಲೋಮೀಟರ್ ಒಳಗಡೆ ಬಂದು ಹಿಂದೂ ಇನ್ನು ಇಪ್ಪತ್ತೇಳು ಜನ ಅಮಾಯಕರನ್ನ ಕೊಂದಿದ್ದು ಇದಕ್ಕೆ ನಿಮ್ಮ ಇಂಟೆಲಿಜೆನ್ಸ್ ಅಲ್ಲಿ ಗೊತ್ತಾಗ್ತದೆ. ಅಂದ್ರೆ ನಿಮ್ಮ ನಮ್ಮ ರಾ ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆ ಮತ್ತು ನಮ್ಮ ದೇಶದ ಇಂಟೆಲಿಜೆನ್ಸು ಮತ್ತು ಗೃಹ ಇಲಾಖೆ ಎಷ್ಟು ಸಮರ್ಥವಾಗಿದೆ ಅಂತ ಗೊತ್ತಾಗ್ತದೆ. ಒಂದು ಕಾನ್ಫಿಡೆನ್ಷಿಯಲ್, ನಾನು ಅವರನ್ನು ಯಾಕೆ ಹೋದ್ರಿ ಅಂತ ಆಮೇಲೆ ಚರ್ಚೆ ಮಾಡೋಣ, ಯಾಕೆ ಅವ್ರನ್ನ ಎಲ್ಲಿ ಪರ್ಮಿಷನ್ ಕೊಡೋ ಏ ಒಂದು ನಿಮಿಷ ಹೇಳ್ತೀನಿ
ಹೇಳ್ರಿ ನೇರವಾಗಿ ದೇಶದ ಜನತೆ ಗೊತ್ತಾಗ್ಲಿ.
ಹೌದು, ಗೊತ್ತಾಗ್ಬೇಕು ಸರ್.
ನಾನು, ಹೇಳಿ ಅಂತ ಏ ವೆಯ್ಟ್ ಹೇಳ್ತೀನಿ ರೀ, ಒನ್ ಒಂದು ನಿಮಿಷ please, ಒಂದು ನಿಮಿಷ ಪ್ಲೀಸ್,
ಕಾನ್ಫಿಡೆನ್ಷಿಯಲ್ ಅಂತ ಯಾಕೆ ಕೇಳ್ತೀರಾ? Confidential, why you are keeping the confidential that?
ಹೌದು, ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ,
You should open that.
ವೆಯ್ಟ್, ನಾನು ಉತ್ತರ ಒಂದು ನಿಮಿಷ
You you are not a ordinary man,
ರಹಸ್ಯ ರಹಸ್ಯ ರಹಸ್ಯ
ಒಂದು ನಿಮಿಷ
you are not a
ಮೀಟಿಂಗ್ಗಳಂತ
ಒಂದು ನಿಮಿಷ,
ordinary person.
ಹೇಳ್ತಿದ್ದಾರೆ.
ನಾನು ಒಂದು ನಿಮಿಷ ಉತ್ತರ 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 ಕೊಡೋದನ್ನು ಯಾಕೆ please
You should reveal everything. You are representing one forty crore Indian.
yes, ಉತ್ತರ ಕೊಡ್ತಿದ್ದಾರೆ ಸರ್.
ಎಸ್ ಒಂದು ನಿಮಿಷ ಉತ್ತರ ಕೊಡ್ತಿದ್ದೀನಿ, ದಯವಿಟ್ಟು ನನ್ನ ಸಂದರ್ಭದಲ್ಲಿ ಅಡ್ಡ ಬರಬೇಡಿ.
ಹೌದು, ಆಯ್ತು ಸರ್, ಆಯ್ತು ಆಯ್ತು, ಓಕೆ ಸರ್. rahul gandhi ಅವರು ಎಲ್ಲಿ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ, ಯಾವ ಕಾರ್ಯಕ್ರಮಕ್ಕೆ ಹೋಗ್ತಾರೆ?
ಓಕೆ, ನಾನು ಹೇಳ್ತಾ ಇದ್ದೀನಿ ಅಲ್ಲ ನಾನು ಸೊ ಹಾಗಾಗಿ ಒಂದು thank you, ಯಾಕೆ ನಮ್ಮ ಬಿ ಜೆ ಪಿ ವಕ್ತಾರರು ಮತ್ತು B J P accept ಮಾಡ್ಕೊಂಡಿದೆ, ಈ ದೇಶದ ಭದ್ರತಾ ವ್ಯವಸ್ಥೆ ಹದಗೆಟ್ಟೋಗಿದೆ, ಈ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಹದಗೆಟ್ಟೋಗಿದೆ.
Yes sir. ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಅವರು rahul gandhi ಅವರ ಮಾಹಿತಿಯನ್ನು ಹೊರಗಡೆ ಬಿಟ್ಟರು ಅಂದ್ರೆ ಇದರಲ್ಲಿ ಪಿತೂರಿ ಪಿತೂರಿ ಇದೆ, ಪಿತೂರಿ ಇದೆ ಅಂದ್ರೆ ಅವರನ್ನ ಏನೋ ಮಾಡುವಂತ ಕೆಟಾರ ಇದು ಏನು ಹುನ್ನಾರ ನಡೀತಾ ಇದೆ, ಅವರ ವಿರುದ್ಧ ಬಂದವ್ರನ್ನ ಏನೋ ಕೆಲಸ ಮಾಡುವಂತ ಇದೆ.
ಸೋರಿಕೆ ಮಾಡಿದ್ದಾರೆ, ಹೌದು. ಹ್ಮ್ ಹ್ಮ್ ಹ್ಮ್
ಈಗ rahul gandhi ಅವ್ರ ವಿಚಾರಕ್ಕೆ ಬರ್ತೇನೆ, ಯಾಕೆ ಅವ್ರು ಹೇಳೋಗಿಲ್ಲ ಅಂತ ನಿಮ್ಗೊಂದು ರೂಲ್ಸ್ ಇದೆ ಅಲ್ಲ, ನಾನು ಒಂದು ಒಂದೇ ಒಂದು ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ.
ಬ- ಬರ್ತೀನಿ ಬರ್ತೀನಿ ಬರ್ತೀನಿ. ಹ್ಮ್
ಒಂದು ರೂಲ್ಸ್ ಇದೆ, ಏನಂತಂದ್ರೆ ministry of external affairs ministry of external affairs ನೀವೇನೇ ನೋಡಿದ್ದೀರಿ, ನಿಮ್ಮ ಟಿವಿ ಟಿವಿನಲ್ಲೂ ಚರ್ಚೆ ಮಾಡಿದ್ದೀರಿ. ಪ್ರಿಯಾಂಕಾ ಪ್ರಿಯಾಂಕ್ kharge ಅವರು ವಿದೇಶಕ್ಕೆ ಹೋಗೋದನ್ನ ತಡೆದಿದ್ರು, ಜ್ಞಾಪಕ ಇದೆಯಾ ನಿಮಗೆ?
correct correct.
ಅಂದ್ರೆ ಕರ್ನಾಟಕದ ಒಬ್ಬ ರಾಜ್ಯದ ಒಬ್ಬ ಮಂತ್ರಿಯನ್ನೇ ನೀವು ಸ್ಟಾಪ್ ಮಾಡಿದ್ರಿ ಅಂದ್ರೆ ವಿರೋಧ ಪಕ್ಷದ ನಾಯಕರನ್ನ ನೀವು ಕ್ಲಿಯರೆನ್ಸ್ ಕೊಟ್ಬಿಡ್ತೀರಾ? ನೀವು ಹೆಂಗ್ ಕೊಟ್ರಿ ನೀವು ಕ್ಲಿಯರೆನ್ಸು ಅಂದ್ರೆ ನಿಮಗೆ ಮಾಹಿತಿ ಇದು ಡೋಂಗಿ ನಾಟಕ ಆಡ್ತಾ ಇದ್ದೀರಾ.
ಹ್ಮ್ ಹ್ಮ್
ನಿಮ್ಮ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ಗೆ ಕೊಟ್ಮೇಲೆ ತಾನೇ ನಿಮ್ಮ ವೀಸಾ ಎಲ್ಲ ಕ್ಲಿಯರ್ ಆಗಿರೋದು.
correct.
ಆ ಕ್ಲಿಯರ್ ಎಲ್ಲ ಆಗಿದೆ ಅಂದ್ರೆ ಇದನ್ನ ರಿಲೀಸ್ ಮಾಡಿದ್ದೀರಿ ಅಂದ್ರೆ ಇದು ವ್ಯವಸ್ಥಿತವಾದಂಥ ಸಂಚು, ಈ ವ್ಯವಸ್ಥಿತವಾದಂಥ ಪಿತೂರಿ, ಕೇವಲ rahul gandhi ಅವರಿಗೆ ಕೆಟ್ಟ ಹೆಸರು ತರೋದಕ್ಕೆ, ಅವರಿಗೆ ಜೀವ ಭಯವನ್ನು ಕೊಡೋದಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಡೋಂಗಿ ನಾಟಕ ಬಿಜೆಪಿ ಅವರದ್ದು. ನಾನು ಹೇಳ್ತಾ ಇದ್ದೇನೆ, ದೇಶದ ಜನತೆ ನೀವು ದಯವಿಟ್ಟು ನೋಡಿ, ಇಂಥ ಅಸಮರ್ಥ ಗೃಹ ಸಚಿವರು, ಇಂಥ ಅಸಮರ್ಥ ಸರ್ಕಾರ ನಿಮ್ಗೆ ಬೇಕಾ?
Yes sir, yes sir,
ದಯವಿಟ್ಟು ಕಿತ್ತು ಬಿಸಾಕಿ.
yes sir, ಬರ್ತೀನಿ. ಅರ್ ಅರ್ಕೇಶ್ ಸರ್, ಈಗ ಈ ಭದ್ರತೆಯನ್ನು ನೋಡಿದಾಗ ವಿ ಐ ಪಿಗಳಿಗೆ ಯಾವ ಥರದ ಒಂದು ಪ್ರೋಟೋಕಾಲ್ ಇರುತ್ತೆ, ಅದನ್ನ ಉಲ್ಲಂಘನೆ ಮಾಡಿದ್ರೆ ಏನಾಗುತ್ತೆ, ಅದರ ಜೊತೆಗೆ ಯಾವುದರ ಒಂದು ಆಯಾಮದಲ್ಲಿ ಅದನ್ನ ಡಿಸೈಡ್ ಮಾಡ್ತಾರೆ, ಅದರ ಜೊತೆಗೆ Y Y plus Z Z plus ಮತ್ತೆ ಏನು ಎಸ್ ಬಿ ಜಿ ಕಮಾಂಡ್ ಅಂತ ನಾವು ನೋಡ್ತೀವಿ, ಓವರ್ ಆಲ್ ಹೇಗಿರುತ್ತೆ ಸರ್ ಇದು?
ಬ್ಯಾಕ್ ಗ್ರೌಂಡ್ ಹೇಳೋದಾದ್ರೆ
ಓಕೆ
ಆ I B ನ ಆದ ಇನ್ಫಾರ್ಮೇಶನ್ ಆಧಾರದ ಮೇಲೆ ಯಾವ್ಯಾವ ವ್ಯಕ್ತಿಗಳಿಗೆ ಯಾವ್ಯಾವ ತರದ ಅಪಾಯ ಇದೆ ಅನ್ನೋದನ್ನ ಥ್ರೆಟ್ ಪರ್ಸೆಪ್ಷನ್ ಅಂತೇವೆ.
ಓಕೆ ಕರೆಕ್ಟ್.
ಯಾರಿಗೆ ಯಾವ ತರದ ಸೆಕ್ಯೂರಿಟಿಯ ಭಯ ಇದೆ ಅಂತ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅವ್ರಿಗೆ ಸೂಕ್ತವಾದ ಸೆಕ್ಯೂರಿಟಿ ಒದಗಿಸಲಾಗುತ್ತೆ.
ಹ್ಮ್ ಹ್ಮ್
ಮೊದಲನೇ ಕ್ಯಾಟಗರಿಯಲ್ಲಿ ಎಕ್ಸ್ ಕ್ಯಾಟಗರಿ ಅನ್ನೋದ್ರಲ್ಲಿ ಅದರಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇರ್ತಾನೆ, ಅವನು ಕೆಲವೇ ಗಂಟೆಗಳು ಆ ವಿ ಐ ಪಿ ಜೊತೆಯಲ್ಲಿ ಇರ್ತಾನೆ.
ಹ್ಮ್ ಓಕೆ
ಮತ್ತೆ ವೈ ಮತ್ತೆ ವೈ ಪ್ಲಸ್ ಕ್ಯಾಟಗರಿ ಬರುತ್ತೆ, ಅದರಲ್ಲಿ ಎಷ್ಟು ಜನ ಗಾರ್ಡ್ ಇರಬೇಕು, ಮನೆಯಲ್ಲಿ ಎಷ್ಟು ಜನ ಗಾರ್ಡ್ ಇರಬೇಕು, ಹೊರಗಡೆ ಹೋದಾಗ ಎಷ್ಟು ಗಾರ್ಡ್ ಇರಬೇಕು ಇತ್ಯಾದಿಗಳನ್ನ ನಿಯುಕ್ತಿ ಮಾಡಲಾಗಿರುತ್ತೆ.
ಹ್ಮ್
ಮತ್ತೆ ಝೆಡ್ ಕ್ಯಾಟಗರಿ ಮತ್ತೆ ಝೆಡ್ ಪ್ಲಸ್ ಕ್ಯಾಟಗರಿಯಲ್ಲೂ ಕೂಡ ಎಷ್ಟೆಷ್ಟು ಜನ ಸೆಕ್ಯೂರಿಟಿ ಮೆನ್ಗಳಿರ್ಬೇಕು, ಅವರು ಸಿವಿಲ್ ಕ್ಲೋತ್ ಅಲ್ಲಿ ಎಷ್ಟು ಜನ ಇರಬೇಕು, ಅವರು ಆರ್ಮ್ಡ್ ಪೊಲೀಸ್ನವ್ರು ಎಷ್ಟು ಜನ ಇರಬೇಕು, ಯಾವ ತರಹದ ವೆಪನ್ಸ್ ಇರಬೇಕು, ಅವರು ಆ ವಿ ಐ ಪಿ ಜೊತೆಯಲ್ಲಿ ಯಾವ ರೀತಿಯ ಸಂಬಂಧ ಇಟ್ಕೋಬೇಕು, ಈ ಡೀಟೇಲ್ಗಳನ್ನೆಲ್ಲ ಕೊಡ್ಲಾಗುತ್ತೆ.
ಹ್ಮ್ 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 ಹ್ಮ್
ಅತಿ ಹೆಚ್ಚು ಸೆಕ್ಯೂರಿಟಿ ಕೊಡಬೇಕಾಗಿರೋದು ಬಹಳ ಹೆಚ್ಚು ಅಪಾಯ ಇದೆ ಅಂತ ಅನ್ನುವಂಥವ್ರಿಗೆ ಎಸ್ ಪಿ ಜಿ ಸೆಕ್ಯೂರಿಟಿ ಕೊಡ್ಲಾಗುತ್ತೆ, ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಅಂತ.
ಹ್ಮ್
ಈ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ನ ಕೇಂದ್ರ ಸರ್ಕಾರದ ಒಂದು ಆಕ್ಟ್ ಮುಖಾಂತರ ಅಸ್ತಿತ್ವಕ್ಕೆ ತರಲಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದು ಇಂದಿರಾ ಗಾಂಧಿಯವರ ಮರಣದ ನಂತರ.
ಹೌದು ಹೌದು ಸರ್. ಎಸ್ ಎಸ್ ಮತ್ತೆ ಮತ್ತೆ ಬರ್ತೀನಿ ಸರ್ ನಿಮ್ಮ ಹತ್ರ. ನಾನು ಒಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದ್ಮೇಲೆ akhada ಮತ್ತೆ ಮುಂದುವರಿಯುತ್ತೆ.